Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಏಂಜಲ್ಸ್ ಮೆಸೇಜ್, ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮಗೆ ಯಾವ ಮೆಸೇಜನ್ನ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಪೈಲ್ನ ನಾನಿಲ್ಲಿ ಸೆಗ್ರಿಗೇಟ್ ಮಾಡಿದ್ದೀನಿ. Number 1, beautiful 7 chakra angel. ಇದನ್ನು ಮೆಡಿಟೇಷನಲ್ಲಿ ಯೂಸ್ ಮಾಡಬಹುದು. ಪ್ಲಸ್ ನಿಮ್ಮ 7 ಚಕ್ರ ಬ್ಯಾಲೆನ್ಸಿಂಗ್ ಆಗಿರೋದಕ್ಕೂ ಇದು ಹೆಲ್ಪ್ ಆಗುತ್ತೆ. Next, serpentine, one of my favourite crystal. ನಿಮಗೆ ಇವೆರಡರಲ್ಲಿ ಯಾವ ಏಂಜಲ್ ಇಷ್ಟ ಆಗ್ತಿದೆ ಅಥವಾ ಅಟ್ರ್ಯಾಕ್ಟ್ ಆಗ್ತಿದೆಯೋ ಆ ಏಂಜಲ್ನ ಚೂಸ್ ಮಾಡಬಹುದು. And it's a guidance message ಆಗಿರೋದ್ರಿಂದ ಎರಡೂ ಪೈಲ್ನು ನೀವು ವಾಚ್ ಮಾಡಬಹುದು. ಇಷ್ಟೊತ್ತಿಗಾಗಲೇ ನೀವು ಒಂದು ಕ್ರಿಸ್ಟಲ್ ಅಥವಾ ಒಂದು ಏಂಜಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, pile number 1, ಯಾರು 7 ಚಕ್ರ ಏಂಜಲ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಏಂಜಲ್ ಮೆಸೇಜ್ ಏನಿದೆ. ತುಂಬ ಜನ ನನ್ನ ಸ್ಟೂಡೆಂಟ್ಸು ಏಂಜಲ್ಸ್ ಬಗ್ಗೆ ಮೆಸೇಜ್ ಹಾಕಿರ್ತಾರೆ. ಅದನ್ನೆಲ್ಲ ನಾನು ಇನ್ಸ್ಟಾದಲ್ಲಿ ಸ್ಟೋರೀಸಲ್ಲಿ ಶೇರ್ ಮಾಡಿರ್ತೀನಿ. ಇದು ಯಾವುದು ಎಡಿಟೆಡ್ ಅಲ್ಲ, ಎಲ್ಲ ಅವ್ರು ಕಳಿಸಿರೋ ಫೀಡ್ಬ್ಯಾಕ್ನೇ ನಾನು ಶೇರ್ ಮಾಡಿರೋವಂಥದ್ದು. Deceit, 7 chakra archangel Metatron, door to spirit. See, again your angel are present.
Seven of Pentacles, Tower, Page of Wands, King of Pentacles, the Hermit. Bell, announcement, okay. Boutique, bow and bag ಎಲ್ಲ ಜಾಸ್ತಿ B. Oh my God, see the magic. ಎಲ್ಲ ಬಿ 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 ಎಲ್ ಬಂದಿದೆ. Bow, bell, boutique, bag. <laughs> What's that B? Pile number 1, ನಿಮ್ಮ Angles ಕಡೆಯಿಂದ ಬರ್ತಾ ಇರುವಂಥ ಫಸ್ಟ್ ಮೆಸೇಜ್, ಎಲ್ಲೋ ನೀವು ನಿಮ್ಮ ರೂಟ್ಸ್ನ ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಪ್ಲೀಸ್ ಸ್ಟೇ ರೂಟೆಡ್, ಗ್ರೌಂಡೆಡ್ ಅಂತಾರೆ ಗೊತ್ತಾ, ಆ ರೀತಿ. ನಿಮ್ಮ ಖುಷಿ ಅಥವಾ ಸಂತೋಷಕ್ಕೆ ಬೇರೆಯವ್ರ ಮೇಲೆ ನೀವು ಡಿಪೆಂಡ್ ಆಗಿರುವಂಥದ್ದು, ಅಥವಾ ಫಿನಾನ್ಷಿಯಲಿ ಸ್ವಲ್ಪ ಇನ್ಸ್ಟೆಬಿಲಿಟಿ ಇರೋದ್ರಿಂದ ನಿಮ್ಮನ್ನು ನೀವು ತುಂಬ ಕಡೆಗಣಿಸ್ತಾ ಇರುವಂಥದ್ದು, ಅಥವಾ ಪೀಪಲ್ ಪ್ಲೀಸಿಂಗ್ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಅಥವಾ ಎಲ್ಲಿ ಈ ವ್ಯಕ್ತಿನ ನಾನು ಕಳ್ಕೊಂಡು ಬಿಡ್ತೀನೋ ಅನ್ನುವಂಥ ಇನ್ಸೆಕ್ಯೂರಿಟಿ. ಮೈಟ್ ಬಿ ನೀವು ನಿಮ್ಮ ಫ್ಯಾಮಿಲಿಲಿ ಬಿಸ್ನೆಸ್ ಶುರು ಮಾಡುವಂತಹ ಫಸ್ಟ್ ವ್ಯಕ್ತಿ ಆಗಿರ್ತೀರಾ. ಸ್ವಲ್ಪ ಇಲ್ಲಿ ತೊಂದರೆ ಆಗಿದೆ, ಲಾಸ್ ಆಗಿದೆ ಅಂದರೆ ನಾವು you are feeling very low, ಆತಂಕ, ಭಯ. ಆ್ಯಂಡ್ ಫಾರ್ಚುನೇಟ್ಲಿ ನೀವಿಲ್ಲಿ ಸೆವೆನ್ ಚಕ್ರ ಏಂಜಲ್ನ ಚೂಸ್ ಮಾಡಿದ್ದೀರಾ. ಆ್ಯಂಡ್ ಇಲ್ಲಿ ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಕಂಪ್ಲೀಟ್ಲಿ ನಿಮ್ಮ ಸೆವೆನ್ ಚಕ್ರ ಇಂಬ್ಯಾಲೆನ್ಸ್ ಇರೋವಂಥದ್ದಿದೆ. ಇದು ಎಲ್ಲರಿಗೂ ಅಲ್ಲ, ಆಲ್ಮೋಸ್ಟ್ 80% ಯಾರು ಪೈಲ್ ನಂಬರ್ 1ನ ಚೂಸ್ ಮಾಡಿದಿರೋ ಸೆವೆನ್ ಚಕ್ರ ಇಂಬ್ಯಾಲೆನ್ಸ್ ಇರುವಂಥದ್ದಿದೆ. ಹಾಗಾಗಿ ನಿಮಗೆ ಮನಿ ರಿಲೇಟೆಡ್ ಅಂದರೆ ನನಗೆ ಒಳ್ಳೆ ಜಾಬ್ ಬೇಕು, ಒಳ್ಳೆ ಸಂಬಳ ಬೇಕು, ಸ್ಯಾಲರಿ ಹೈಕ್ ಬೇಕು, ಪ್ರಮೋಷನ್ ಬೇಕು, ಇಷ್ಟು ಸಂಪಾದನೆ ಅಷ್ಟು ಸಂಪಾದನೆ, you are very much stressed on money ಅಂತ ಅನ್ನಿಸ್ತಾ ಇದೆ. ಜೊತೆಗೆ ನಿಮ್ಮ ಆನ್ಸಿಸ್ಟರ್ಸ್ ಎನರ್ಜಿನೂ ಇದೆ ಇಲ್ಲಿ. They want to connect to you. Might be ನಿಮ್ಮ ಆನ್ಸಿಸ್ಟರ್ಸ್ ಆಸ್ತಿ ಅಥವಾ ಹಣ ನಿಮಗೆ ಬರುವಂಥದ್ದಿದೆ. ಅದು ಆಸ್ತಿ ರೂಪದಲ್ಲಾಗಿರ್ಬೋದು, ಹಣದ ರೂಪದಲ್ಲಾಗಿರ್ಬೋದು, ಗಿಫ್ಟಿಂಗ್ ರೂಪದಲ್ಲೇ ಆಗಿರಬಹುದು. Definitely you are receiving that.
ತುಂಬ ಸತಿ ನಿಮ್ಗೆ ಅನಿಸುತ್ತೆ, ಏಂಜಲ್ಸ್ ನನಗೆ ಮೆಸೇಜ್ ಕಳಿಸ್ತಾರಾ, ಏಂಜಲ್ಸಿಂದ ನನಗೆ ಮೆಸೇಜ್ ಸಿಗುತ್ತಾ ಅಂತ. Please try this. ಈ ಒಂದು ರೀಡಿಂಗ್ ಸಿಕ್ಕದ ನೆಕ್ಸ್ಟ್ 7 ಡೇಸಲ್ಲಿ ನಿಮಗೆ ಬ್ರೌನ್ ಕಲರ್ ಬಟರ್ಫ್ಲೈ ಕಾಣಿಸುತ್ತೆ. ಈ ಥರ ಇರುತ್ತಲ್ಲ, ಈ ಥರ ಕಲರ್, ಸ್ವಲ್ಪ ರೆಡಿಶ್ ಬ್ರೌನಿಶ್. ಓಕೆ, ಈ ಕಲರ್ ಬಟರ್ಫ್ಲೈ ಕಾಣಿಸುತ್ತೆ. ವೈಟ್ ಫೆದರ್ ಸಿಗತ್ತೆ, ವೈಟಿಶ್ ಗ್ರೇ ಮಿಕ್ಸ್ ಇರಬಹುದು, ಆ ಫೆದರ್ ಸಿಗುತ್ತೆ. ಈ ಥರ ಬೋ, ಯಾರಾದರೂ ಹುಡುಗಿರು ಈ ಥರ ಬೋ ಹಾಕಿರೋದು ಅಥವಾ ನೀವೇ ಅದನ್ನು ಪರ್ಚೇಸು ಮಾಡಬಹುದು. ಆ್ಯಂಡ್ ರೆಡ್ ರೋಸಸ್ ಕಾಣಿಸುತ್ತೆ ನಿಮಗೆ. ಇದೆಲ್ಲ ನಿಮ್ಮ ಏಂಜಲ್ಸ್ ಕಡೆಯಿಂದ ಚಾನಲ್ಡ್ ಮೆಸೇಜ್ ನನಗೆ ಬಂದಿರುವಂಥದ್ದು. ಇದೆಲ್ಲ ನಿಮಗೆ ಕಾಣಿಸ್ತು ಅಂದರೆ ನಿಮ್ಮ ಏಂಜಲ್ಸ್ ನಿಮ್ಮ ಜೊತೆಗಿದ್ದಾರೆ, they are protecting you, ಅವರ ಮೆಸೇಜ್ ಅದಾಗಿರುತ್ತೆ. ಬ್ಯಾಗ್ ಅಗೇನ್ ಇಲ್ಲಿ ನಾನು ವೆಲ್ತ್ ಪೋಟ್ಲಿ ಕ್ರಿಯೇಟ್ ಮಾಡೋಕ್ಕೆ ಹೇಳಿದ್ದೆ. ಆ್ಯಂಡ್ ಆನ್ಸಿಸ್ಟರಲ್ ಹೀಲಿಂಗಲ್ಲಿ ನಾನು ನಿಮಗೆ ಒಂದು ಪಿಗ್ಗಿ ಬ್ಯಾಂಕ್ ಬಗ್ಗೆನೂ ಶೇರ್ ಮಾಡಿದ್ದೆ. ನೀವೇನಾದರೂ ಅದನ್ನು ಫಾಲೋ ಮಾಡ್ತಾ ಇದ್ದರೆ ನಿಮ್ಮ ancestors are very happy. See, ಅವ್ರ ಕೈಯಲ್ಲಿ ಪೆಂಟಿಕಲ್ಸ್ ಇದೆ and you are following that, thank you so much ಅಂತ ಹೇಳ್ತಿದ್ದಾರೆ. ಯಾರು ಫುಲ್ ಮೂನ್ ಮೆಡಿಟೇಷನಲ್ಲಿ ಪಾಲ್ಗೊಂಡಿದ್ರಿ, ಸೊ ನಾನು ಅಲ್ಲಿ ಹೇಳಿದ್ದೆ, ಬೆಲ್ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ, ಸೇಜ್ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ, ಕ್ಲೆನ್ಸಿಂಗ್ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ. ಅದನ್ನು ನೀವು ಫಾಲೋ ಮಾಡ್ತಾ ಇದ್ದರೆ ನಿಮ್ಮ ಮನೆ, ಮನಸ್ಸು, ಬಾಡಿ ಎಲ್ಲ ಕ್ಲೆನ್ಸ್ ಆಗಿದೆ. You are receiving downloads, be ready. ನಿಮ್ಮ ಆನ್ಸಿಸ್ಟರ್ಸ್ ಮತ್ತು ನಿಮ್ಮ ಏಂಜಲ್ಸ್ ನಿಮಗೆ ನ್ಯೂ ಆಪರ್ಚುನಿಟೀಸ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. They are working for that, be ready. ನಿಮ್ಗೆ ಇವಾಗ ಅನಿಸ್ತಾ ಇರ್ಬೋದು, ಅಯ್ಯೋ ಇದೆಲ್ಲ ಆಗುತ್ತಾ, ಇದೆಲ್ಲ ನಿಜಾನ ಅಂತ. Because ಈ ಒಂದು ಕತ್ತು ನೋಡಿ, ಮೇಲ್ಗಡೆ ನೋಡ್ತಾ ಇರುವಂಥದ್ದು, ಇದು ಅಷ್ಟೇ ಮೇಲ್ ನೋಡ್ತಾ ಇರುವಂಥದ್ದು. ಇದೆರಡು ಮೆಸೇಜ್ ಏನು ಕೊಡುತ್ತೆ ಅಂದರೆ, you are expecting help from angels and ancestors, God, and definitely they are blessing you. ನಿಮ್ಮ ಲೈಫಲ್ಲಿ unexpected money, good health and new ಅಂದರೆ ಅನೌನ್ಸ್ಮೆಂಟ್, ಮ್ಯಾರೇಜ್ ಬೆಲ್ಸ್ ಆಗಿರಬಹುದು, ಇದು ಆಪರ್ಚುನಿಟಿ ಬೆಲ್ಸ್ ಆಗಿರಬಹುದು. All the best pile number 1. Hello pile number 2, ಯಾರು ಸರ್ಪಂಟೈನ್ ಅನ್ನುವಂತಹ ಏಂಜಲ್ನ ಚೂಸ್ ಮಾಡಿದ್ರಿ? ಸೊ ನಿಮ್ಮ ಏಂಜಲ್ ಮೆಸೇಜ್ ಏನಿದೆ ನೋಡೋಣ. ಸೊ ನನ್ನ ಸ್ಟೂಡೆಂಟ್ಸ್ ಏಂಜಲ್ಸ್ ಬಗ್ಗೆ ಎಲ್ಲ ಮೆಸೇಜಸ್ನ ಶೇರ್ ಮಾಡಿರ್ತಾರೆ. ಅದನ್ನು ನಾನು ಇನ್ಸ್ಟಾದಲ್ಲೂ ಶೇರ್ ಮಾಡಿದ್ದೀನಿ, ಸ್ಟೋರೀಸಲ್ಲಿ. ಇದು ಯಾವುದು ಎಡಿಟೆಡ್ ಅಲ್ಲ, ಅದು ಅವರೇ ಕಳಿಸಿರುವಂಥ ಮೆಸೇಜಸ್ನ ನಾನು ಪೋಸ್ಟ್ ಮಾಡಿರುವಂಥದ್ದು. ಪೈಲ್ ನಂಬರ್ 2 ಅವರಿಗೆ angel message. Wow, magician. See, Third chakra, Archangel Chamuel. Seventh chakra, Archangel Uriel. Seventh chakra. Five of Pentacles, Queen of Cups, Three of Cups, Seven of Pentacles. Pile number 1ನಲ್ಲೂ ಬಂದಿತ್ತು. ಪೇಜ್ ಆಫ್ ವಾಂಡ್ಸ್ ಬಂದಿತ್ತು ನಿಮಗೆ, ಪೇಜ್ ಆಫ್ ಕಪ್ ಬಂದಿದೆ. Taking vacation, very good. Firecracker, bridge, very good. Dragon. So pile number 2, ನಿಮ್ಮ Angles ಕಡೆಯಿಂದ ಫಸ್ಟ್ ಮೆಸೇಜ್ ಬರ್ತಾ ಇರೋದು, ನಿಮ್ಮ ಕ್ರೌನ್ ಚಕ್ರ is healing. ನಿಮ್ಮ ಕ್ರೌನ್ ಚಕ್ರ ಹೀಲ್ ಆಗ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಮೈಟ್ ಬಿ ನೀವು ಒಳ್ಳೊಳ್ಳೆ ಪುಸ್ತಕಗಳನ್ನು ಓದ್ತಾ ಇರಬಹುದು, ಅಥವಾ ಏನೋ ಜಾಸ್ತಿ ವಿಷಯಗಳನ್ನು ತಲೆಗೆ ಹಚ್ಕೋತಾ ಇಲ್ಲ ಅಂತಾರೆ ಗೊತ್ತಾ, ಆ ರೀತಿ ಅಯ್ಯೋ ಬಿಡು ಎಲ್ಲ ಒಳ್ಳೇದಾಗತ್ತೆ ಅನ್ನೋವಂಥ ಬಿಲೀಫಲ್ಲಿರುವಂಥದ್ದು. This mentality, okay, ನಿಮ್ಮನ್ನು ಕ್ರೌನ್ ಚಕ್ರ ಹೀಲ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ. Good. Pile number 2, Magician and the Mirror card ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, ನಿಮ್ಮ ಲೈಫಲ್ಲಿ ಫೈರ್ ಮತ್ತು ಏರ್ ಎನರ್ಜಿನ ಮ್ಯಾನೇಜ್ ಮಾಡೋದನ್ನು ಕಲ್ತಿದ್ದೀರಾ. ಏರ್ ಎನರ್ಜಿ ಅಂದರೆ ಏನು? ಉಸಿರಾಟದ ಮೇಲೆ ಗಮನ, ಮೆಡಿಟೇಷನ್. ಫೈರ್ ಎನರ್ಜೀಸ್ ಅಂದರೆ ಡಿಸೈರ್ಸ್, ಆಸೆಗಳು. ಇದು ಎರಡನ್ನೂ ಕಂಟ್ರೋಲ್ ಮಾಡ್ತಾ ಇದ್ದೀರಾ. ಬಟ್ ನಿಮ್ಮ ಥರ್ಡ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ ಮೈಟ್ ಬಿ ಎಫೆಕ್ಟೆಡ್ ಇರಬಹುದು. ಅಗೇನ್ ಸಿಟ್ರಿನ್ ನೀವು ಯೂಸ್ ಮಾಡಬಹುದು. ಆ್ಯಂಡ್ ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಇದೆ, ಅಥವಾ ಓವರ್ ಕಾನ್ಫಿಡೆಂಟ್ ಇರಬಹುದು, ಅಥವಾ ಬೇರೆಯವ್ರ ಬಗ್ಗೆ ತುಂಬ ಕೇರ್ ತಗೊಳ್ಳೋದು, ನಿಮ್ಮ ಬಗ್ಗೆ ನಿರ್ಲಕ್ಷ್ಯ ಮಾಡುವಂಥದ್ದಾಗಿರಬಹುದು. ಎಷ್ಟೊಂದು ಜನಕ್ಕೆ ನೀವು ಹೆಲ್ಪ್ ಮಾಡಿದ್ದೀರಾ, ಬಟ್ ಈಗ ನಿಮಗೆ ಹೆಲ್ಪ್ ರಿಕ್ವೈರ್ಮೆಂಟ್ ಇದೆ. ಈಗ ನಿಮಗೆ ಯಾರಿಂದಾದರೂ ಸಹಾಯ ಬೇಕಾಗಿದೆ. You are expecting that. ಆದರೆ ಎಷ್ಟೋ ಜನಕ್ಕೆ ನೀವು ಬ್ರಿಡ್ಜ್ ಆಗಿದ್ದೀರಾ, ಎಷ್ಟೋ ಜನಕ್ಕೆ ನೀವು ಲೈಫ್ ಚೇಂಜರ್ ಆಗಿದ್ದೀರಾ. ನಿಮಗೆ ಈಗ ಹೆಲ್ಪ್ ಅಥವಾ ನಿಮಗೆ ಗೈಡೆನ್ಸ್ ಸಿಗ್ತಾ ಇರೋದು ನಿಮ್ಮ Angles ಕಡೆಯಿಂದ. Don't expect from others. ಇಲ್ಲ ನಾನು ಅವ್ರಿಗೆ ದುಡ್ಡು ಕೊಟ್ಟಿದ್ದೆ, ಅವ್ರು ನಂಗೆ ದುಡ್ಡು ವಾಪಸ್ ಕೊಡಬೇಕು. ಇಲ್ಲ ನಾನು ಇವ್ರಿಗೆ ಹೆಲ್ಪ್ ಮಾಡಿದ್ದೆ, ಇವರೇ ನನಗೆ ಹೆಲ್ಪ್ ಮಾಡಬೇಕು. ಇಲ್ಲ ನಾನು ಅವಾಗ ಅವ್ರಿಗೆ ಕಷ್ಟ ಕಾಲಕ್ಕಾಗಿದ್ದೆ ಅಂತ ನೀವು don't stress your self. ನೀವು ಮಾಡಿರುವಂಥ ಪಾಸಿಟಿವ್ ಕರ್ಮಾಸ್ ಎಲ್ಲದೂ ಅಷ್ಟೇ. ನೀವಿಲ್ಲಿ ನೋಡ್ಬೋದು, ಆರ್ಕೇಂಜಲ್ ಊರ್ಲಿ ಕೈಲೊಂದು ಬುಕ್ ಇದೆ. ನಿಮ್ಮ angels are managing your positive karma. No need to stress yourself. ನಿಮ್ಮ ಪಾಸಿಟಿವ್ ಕರ್ಮ ಆಲ್ರೆಡಿ ಕೌಂಟ್ ಆಗಿದೆ. This time you have to celebrate yourself. ನಿಮಗೆ ನೀವು ಟೈಮ್ ಕೊಡಿ. ನಿಮ್ಮಲ್ಲಿರುವಂತಹ ಎನರ್ಜಿನ ಬೇರೆಯವ್ರಿಗೋಸ್ಕರ ಖರ್ಚು ಮಾಡಬೇಡಿ. ನಿಮ್ಮ ಹ್ಯಾಪಿನೆಸ್, ನಿಮ್ಮ ಸೇವಿಂಗ್ಸ್, ನಿಮ್ಮ ಸೆಲ್ಫ್ ಲವ್. ನೋಡ್ಬೋದು ಇಲ್ಲಿ ವೆಕೇಷನ್. ಮೈಟ್ ಬಿ ನೀವು ಒಂದು ಸಣ್ಣ ಬ್ರೇಕ್ ತಗೊಳ್ಳುವಂಥದ್ದು ಅವಶ್ಯಕತೆ ಇದೆ. Again I am taking break 4 days. ನಾನು ಮಂಗಳೂರು ಮತ್ತು ಉಡುಪಿಗೆ ಹೋಗ್ತಾ ಇದ್ದೀನಿ. ಯಾರಾದರೂ ನನಗೆ ಮೀಟ್ ಆಗಬೇಕು ಅಂದರೆ ಮೆಸೇಜ್ ಕಳಿಸಿ. ಮೈಟ್ ಬಿ ನಾನು ಅಲ್ಲಿ ಸಿಗ್ತೀನಿ, ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀನಿ. ಸೊ ಯಾಕೆ ಅಂದರೆ ಕೆಲವೊಂದು ಸತಿ ಕ್ಲೆನ್ಸಿಂಗ್ ನಮಗೆ ಬೇಕಾಗತ್ತೆ, ಕೆಲವೊಂದು ದೇವಸ್ಥಾನದ ಎನರ್ಜಿ ನನಗೆ ಬೇಕಾಗತ್ತೆ. ಹಾಗಾಗಿ ನಾನು ಜಾಸ್ತಿ ಟೆಂಪಲ್ ವಿಸಿಟ್ ಮಾಡ್ತಾ ಇರ್ತೀನಿ. ನನ್ನ ಪರ್ಸ್ನಲ್ ಅಕೌಂಟ್ಸಲ್ಲಿ ನಾನು ಅಪ್ಡೇಟ್ ಮಾಡಿರ್ತೀನಿ, ಫೋಟೋಸ್ ಆಗಿರಬಹುದು ಅಥವಾ ಟ್ರಾವೆಲಿಂಗ್ ಬಗ್ಗೆ ಆಗಿರಬಹುದು. Same way you have to take break ಅಂತ ಹೇಳ್ತೀನಿ. Please take break. And ನಿಮ್ಮ ಲೈಫಲ್ಲಿ ನೀವು ತುಂಬ ಎಂತೂಸಿಯಾಸಮ್ ಆಗಿರೋರು, ಬೇರೆಯವ್ರು ನಿಮ್ಮ ಜೊತೆಗಿದ್ದರೆ ತುಂಬ ಖುಷಿಯಾಗಿರ್ತಾರೆ, ತುಂಬ ಎಂಜಾಯ್ ಮಾಡುವಂಥ ವ್ಯಕ್ತಿ ನೀವು, ಜೋವೆಲ್ ಆಗಿರುವಂಥ ವ್ಯಕ್ತಿ. ಬಟ್ ಯಾಕೋ ನೀವು ಇವಾಗ ಸ್ವಲ್ಪ ಸೋಬರ್ ಆಗಿದ್ದೀರಾ, ಸ್ವಲ್ಪ ಡಲ್ ಆಗಿದ್ದೀರಾ. ಸೊ ನಿಮ್ಮ ಲೈಫಲ್ಲಿ ಸ್ವಲ್ಪ ಎಕ್ಸೈಟ್ಮೆಂಟ್ ಬೇಕಾಗಿದೆ. ಆ ಎಕ್ಸೈಟ್ಮೆಂಟ್ ಹೆಂಗೆ ಬರುತ್ತೆ ಅಂದರೆ spend time with you. Might be ನಿಮ್ಗೆ ಏನು ಇಷ್ಟನೋ ಆ ಕೆಲಸಗಳನ್ನು ಮಾಡಿ, ಸ್ಪೆಂಡ್ ಮನಿ ಇನ್ you, ನಿಮ್ಗೆ ಇಷ್ಟ ಆಗಿರುವಂತಹ ವಸ್ತುಗಳನ್ನು ಖರೀದಿ ಮಾಡೋದು ಅಥವಾ ನಿಮ್ಗೆ ಇಷ್ಟ ಆಗಿರುವಂಥ ಮೂವಿ ನೋಡುವಂಥದ್ದು, ರಿಲ್ಯಾಕ್ಸ್ ಆಗುವಂಥದ್ದು. ಒಂದೊಂದು ಸತಿ ಏನಾಗುತ್ತೆ ಅಂದರೆ ಕೆಲವೊಬ್ಬರು ಈ ಥರ ಯೋಚನೆ ಮಾಡ್ತಿರ್ತಾರೆ, ಅಯ್ಯೋ ಇವತ್ತು ಬೇಜಾರು, ಸುಸ್ತು ಅಥವಾ ಇವತ್ತು ಇಂಟ್ರೆಸ್ಟ್ ಇಲ್ಲ ಅನ್ನೋರು, ಪ್ಲೀಸ್ ನೀವು ಯಾವುದಾದ್ರೂ ಒಂದು ಹೊಸ ಪರ್ಫ್ಯೂಮ್ನ ಯೂಸ್ ಮಾಡಿ ಅಥವಾ ಹೊಸ ಡ್ರೆಸ್ನ ಹಾಕೊಳ್ಳಿ, ನಿಮ್ಮ ಎನರ್ಜಿ ಶಿಫ್ಟ್ ಆಗುತ್ತೆ. ಆ ರೀತಿಯಾಗಿ ನಿಮ್ಮ ಎನರ್ಜಿನ ಮ್ಯಾನೇಜ್ ಮಾಡಬೇಕು, ಎನರ್ಜಿ ಶಿಫ್ಟ್ ಮಾಡಬೇಕು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ನೀವು ಒಂದು ಕಡೆ ಸ್ಟಕ್. ಈ ಪೇಜ್ ಆಫ್ ಕಪ್ಸ್ ಇದೆಯಲ್ಲ, ಬರೀ ಯೋಚನೆಗಳನ್ನು ಮಾಡುವಂಥದ್ದು, not taking action. ಯಾಕಂದರೆ ನಿಮ್ಮ ಹತ್ರ ಎಲ್ಲ ಅಪಾರ್ಚುನಿಟೀಸ್ ಇದೆ, ಸಮಯ ಇದೆ, ನಾಲೆಡ್ಜ್ ಇದೆ, ಅಪಾರ್ಚುನಿಟೀಸ್ ಇದೆ, but you are not taking action ಅಂತ ಅಂದರೆ you will stuck one way, one or the other way. ಒಬ್ಬೊಬ್ರು ಹೇಳ್ತಾರೆ ಗೊತ್ತಾ, ಮೇಡಮ್ ನನಗೆಲ್ಲ ಗೊತ್ತು, ನನಗೆ ಅದು ಮಾಡಬೇಕು ಇದು ಮಾಡಬೇಕು ಅನ್ಸುತ್ತೆ, ಬಟ್ ನಾನು at the end of the day ಏನೂ ಮಾಡೋದಿಲ್ಲ ಅಂಥವ್ರು ತುಂಬ ಶೇರ್ ಮಾಡ್ತಾರೆ ನನ್ನ ಹತ್ರ. ಮೇಡಮ್ ಇವತ್ತು ಇದು ಈ ಥರ ನನಗೆ ಯೋಚನೆ ಬಂದಿತ್ತು, ಮಾಡ್ಬೇಕು ಅಂದ್ಕೊಂಡೆ, ಆದರೆ ನಾನು ಮಾಡೋಕ್ಕಾಗಿಲ್ಲ. ಸೊ ಆ ಥರ ವ್ಯಕ್ತಿ ನೀವೇನಾದರೂ ಆಗಿದ್ರೆ ಪ್ಲೀಸ್ do meditate. Meditate ಮಾಡೋದ್ರಿಂದ ನಿಮ್ಮ ಕ್ರೌನ್ ಚಕ್ರದಿಂದ ಹಿಡಿದು ಬೇಸ್ ಚಕ್ರವರೆಗೂ ಹೀಲ್ ಆಗುತ್ತೆ. You can use seven chakra ಈ tumble set, seven chakra tumble set ನನ್ನ ಹತ್ರ ಇದೆ. ನೀವು ಅದನ್ನು ತಗೊಂಡು ಯೂಸ್ ಮಾಡ್ಬೋದು. Seven chakra meditation is very much important, pile number 2. ಇಲ್ಲಾಂದರೆ ನಿಮ್ಮ ಎನರ್ಜಿ ಸರ್ಕಲ್ ಬ್ಯಾಲೆನ್ಸ್ ಆಗಲ್ಲ. ಇದು ಸೆವೆನ್ ಚಕ್ರ ಟಂಬಲ್ ಅಥವಾ ಸೆವೆನ್ ಚಕ್ರ ಬ್ರಾಸ್ಲೆಟ್ ಅಥವಾ ಸೆವೆನ್ ಚಕ್ರ ಏಂಜಲ್ನ ನೀವು ಯೂಸ್ ಮಾಡಿ ಮೆಡಿಟೇಟ್ ಮಾಡ್ಬೋದು to balance your energy circle. ಹಾಗೆಯೇ ನಿಮ್ಮ ಆನ್ಸಿಸ್ಟರ್ಸ್ ಅಥವಾ ನಿಮ್ಮ ಏಂಜಲ್ಸ್ ನಿಮ್ಮ ಜೊತೆಗಿದ್ದಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಎಲ್ಲೋ ಬಟರ್ಫ್ಲೈ ಕಾಣಿಸ್ತಾ ಅಂದರೆ ಈ ಒಂದು ರೀಡಿಂಗ್ ನೋಡಿದಾಗಿಂದ ನೆಕ್ಸ್ಟ್ 7 ಡೇಸಲ್ಲಿ ನಿಮಗೆ ಎಲ್ಲೋ ಬಟರ್ಫ್ಲೈ ಕಾಣಬಹುದು. ಈ ಓತಿಕೆತ ಅಂತೀವಿ ಗೊತ್ತಾ, ಬಳ್ಳಿ ಇದರಲ್ಲೆಲ್ಲ ಇರುತ್ತಲ್ಲ ಓತಿಕೆತ ಅಥವಾ ಉಸಿರು ಬಳ್ಳಿ ಅಂತೀವಿ ಗೊತ್ತಾ, ಅಥವಾ ಹಾವರಾಣಿ ಅಂತೀವಿ, ಆ ಥರದ್ದು ಯಾವುದಾದ್ರೂ ನಿಮ್ಗೆ ಕಾಣಿಸ್ಬಹುದು. ಅಳಿಲ್ ಕಾಣಿಸ್ಬಹುದು. ಜೊತೆಗೆ ನಿಮಗೆ ಫಿಶ್ ಟ್ಯಾಂಕಲ್ಲಿ ಇರುವಂಥ ಗೋಲ್ಡ್ ಫಿಶ್ ಕಾಣಿಸ್ಬೋದು. ಅಂದರೆ ನಿಮ್ಮ ಫಿಶ್ ಟ್ಯಾಂಕಲ್ಲಿ ಇರೋದನ್ನೇ ನೀವು ನೋಡ್ಬಿಟ್ಟು ಫಿಶ್ ನೋಡಿದೆ ಅಂತ ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವೆಲ್ಲರ ಹೋದಾಗ ಗೋಲ್ಡ್ ಫಿಶ್ ಅಥವಾ ಫಿಶ್ ಟ್ಯಾಂಕ್ ನಿಮಗೆ ಕಾಣಿಸುವಂಥದ್ದಾಗಬಹುದು. ಅಗೇನ್ ಬ್ರಿಡ್ಜ್ ಇರುವಂತಹ ಪೇಂಟಿಂಗ್ಸ್ ನೀವು ಅಬ್ಸರ್ವ್ ಮಾಡಿ, ನೀರಿರುತ್ತೆ, ಬ್ರಿಡ್ಜ್ ಇರುತ್ತೆ, ಬ್ರಿಡ್ಜ್ ಇರುವಂತಹ ಪೇಂಟಿಂಗ್ಸ್ನ ನೀವು ನೋಡ್ತೀರ. ಇದೆಲ್ಲ ನಿಮ್ಮ ಏಂಜಲ್ಸ್ ನಿಮ್ಮ ಜೊತೆಗಿದ್ದಾರೆ, ಅವರು ಕೊಡ್ತಾ ಇರುವಂತಹ ಡೌನ್ಲೋಡೆಡ್ ಮೆಸೇಜ್ ನೀವು ರಿಸೀವ್ ಮಾಡ್ಕೋತಿದ್ದೀರಾ ಅನ್ನೋದಕ್ಕೆ ಒಂದು ಸಂಕೇತ. Okay, pile number 2, all the best. Thank you.